ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಈ ದೃಶ್ಯ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ವಿಪರೀತ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಯೂ ಕೂಡ ಆಗ್ತಾ ಇದೆ. ಈ ವಿಡಿಯೋ ಇದೀಗ ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಿರುವ ಹಾಗೆ ಸುತ್ತಮುತ್ತ ಸಾಕಷ್ಟು ಮಂದಿ ಕುತ್ಕೊಂಡಿದ್ದಾರೆ, ಒಂದಷ್ಟು ರಾಜಕೀಯ ಮುಖಂಡರು ಕೂಡ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಅದರ ನಡುವೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಕುತ್ಕೊಂಡಿದ್ದಾರೆ. ಇದ್ದಕ್ಕಿದ್ದ ಹಾಗೆ ತೀವ್ರ ಆಕ್ರೋಶ ಭರಿತರಾದಂಥ ASI ತನ್ನ ಯೂನಿಫಾರ್ಮ್ ಅನ್ನ ಬಿಚ್ಚಿ ಎಸೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಮೊದಲು ಶರ್ಟ್ ಬಿಚ್ಚುತ್ತಾರೆ, ಅದಾದ ಬಳಿಕ ಪೊಲೀಸ್ ಕ್ಯಾಪ್ ಅನ್ನ, ಬೆಲ್ಟ್ ಅನ್ನ, ಕೊನೆಗೆ ಪ್ಯಾಂಟ್ ಬಿಚ್ಚೋದಿಕ್ಕೂ ಪ್ರಯತ್ನ ಪಡ್ತಾರೆ. ಸುತ್ತಮುತ್ತ ಇದ್ದಂತ ಅಧಿಕಾರಿಗಳು ಅವರನ್ನ ತಡೆಯುವಂತ ಕೆಲಸವನ್ನ ಮಾಡ್ತಾರೆ. ಇನ್ನು ಅವರ ಎದುರುಗಡೆ ಇದ್ದಂತ ಪ್ರಮುಖ ನಾಯಕರೊಬ್ಬರು ಕೂಡ ಎದ್ದು ನಿಂತ್ಕೊಳ್ತಾರೆ. ಅವರು ಕೂಡ ಆಕ್ರೋಶ ಭರಿತರಾಗಿ ಮುನ್ನುಗ್ಗೋಕೆ ಪ್ರಯತ್ನ ಪಡ್ತಾರೆ. ಆಗ ಅವರನ್ನು ಕೂಡ ತಡೆ ಹಿಡಿಯಲಾಗುತ್ತೆ. ಸದ್ಯ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಈ ರೀತಿಯಾಗಿ ASI ಆಕ್ರೋಶಗೊಳ್ಳೋದಿಕ್ಕೆ ಪ್ರಮುಖ ಕಾರಣ ಅಂದ್ರೆ, ASI ಎದುರುಗಡೆ ಇದ್ದಂತ ಬಿಜೆಪಿಯ ಆ ಭಾಗದ ಪ್ರಮುಖ ನಾಯಕ, ಮುಂದಿನ ಶಾಸಕ ಅಂತಾನೆ ಗುರುತಿಸಿಕೊಳ್ತಿರುವಂತಹ ಆ ನಾಯಕ ASIಗೆ ಮತ್ತೆ ಮತ್ತೆ ಅವಾಜ್ ಹಾಕುವಂತ ಕೆಲಸವನ್ನ ಮಾಡ್ತಿರ್ತಾರೆ. ನಿನ್ನ ಯೂನಿಫಾರ್ಮ್ ಅನ್ನು ನಾನು ಬಿಚ್ಚಿಸ್ತೀನಿ, ನಿನ್ನನ್ನು ಏನ್ ಮಾಡ್ತೀನಿ ನೋಡ್ತಿರೋ ಹಾಗೆ ಹೀಗೆ ಅಂತ ಪದೇ ಪದೇ ಅವಾಜ್ ಹಾಕ್ತಿರ್ತಾರೆ. ಇದನ್ನ ಒಂದಷ್ಟು ಹೊತ್ತುಗಳ ಕಾಲ ASI ಕೇಳಿಸ್ಕೊತಾ ಸುಮ್ಮನೆ ಇರ್ತಾರೆ. ಆದ್ರೆ ಯಾವಾಗ ಮತ್ತೆ ಮತ್ತೆ ಆ ಬಿಜೆಪಿ ನಾಯಕ ಧಮಕಿ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೋ, ನಿನ್ನ ಕೆಲಸದಿಂದ ಕಿತ್ತಾಕ್ಸ್ತೀನಿ ಎನ್ನುವಂತ ಮಾತನ್ನ ಹೇಳ್ತಾರೋ, ಆಗ ASIಗೆ ಅದನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ತಕ್ಷಣವೇ ತನ್ನ ಯೂನಿಫಾರ್ಮ್ ಅನ್ನ ಬಿಚ್ಚಿ ಆ ಬಿಜೆಪಿ ನಾಯಕನ ಕಡೆಗೆ ಎಸೆಯುವಂತ ಪ್ರಯತ್ನ ಮಾಡ್ತಾರೆ. ಜೊತೆಗೆ ನನಗೆ ಇಂತಹ ಕೆಲಸ ಬೇಡ, ನಾನು ಭಿಕ್ಷೆ ಬೇಡಿ ಆದ್ರೂ ನನ್ನ ಬದುಕನ್ನ ಸಾಗಿಸ್ತೀನಿ, ಈ ರೀತಿಯಾಗಿ ಸ್ವಾಭಿಮಾನ ಬಿಟ್ಟು ನನಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅಬ್ಬರಿಸೋಕೆ ಶುರು ಮಾಡ್ಕೊಳ್ತಾರೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಸದ್ಯ ಈ ವಿಡಿಯೋ ವೈರಲ್ ಆಗಿದೆ. ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಆ ಪೊಲೀಸ್ ವಿರುದ್ಧವೇ, ಅಂದ್ರೆ ASI ವಿರುದ್ಧವೇ ಇದೀಗ ಕ್ರಮ ತೆಗೆದುಕೊಳ್ಳಲಾಗಿದೆ. ಹಾಗಾದ್ರೆ ಏನಿದು ಘಟನೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆ ನಡೆದಿದ್ದು ನಮ್ಮ ಕರ್ನಾಟಕದಲ್ಲಿ ಅಲ್ಲ, ಆದರೆ ಮಧ್ಯಪ್ರದೇಶದ ಸಿಂಗ್ರೌಲಿ ಎನ್ನುವಂತಹ ಭಾಗದ ಬೈದಾನ್ ಎನ್ನುವಂಥ ಪೊಲೀಸ್ ಸ್ಟೇಷನ್ ಒಳಗಡೆ ನಡೆದಿರುವಂತಹ ಘಟನೆ ಇದು. ಇತ್ತೀಚಿನ ಘಟನೆಯೂ ಕೂಡ ಅಲ್ಲ, ಒಂದಷ್ಟು ದಿನಗಳ ಹಿಂದಿನ ಘಟನೆ. ಆದ್ರೆ ಈಗ ಆ ಘಟನೆಗೆ ಸಂಬಂಧಪಟ್ಟಂತ ವಿಡಿಯೋ, CCTV footages ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಹೆಚ್ಚು ಕಡಿಮೆ ನಿನ್ನೆ ಮಧ್ಯಾಹ್ನದಿಂದ ವೈರಲ್ ಆಗೋದಿಕ್ಕೆ ಶುರುವಾಗಿದೆ. ವೈರಲ್ ಆಗ್ತಾ ಇದ್ದ ಹಾಗೆ ಅದು ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಯಾಕೆ ಹೀಗಾಯ್ತು ಎನ್ನುವಂಥ ವಿವರವನ್ನ ಗಮನಿಸ್ತಾ ಹೋಗೋದಾದ್ರೆ, ಆ ಭಾಗದಲ್ಲಿ ASI Vinod Mishra ಅಂತ ಇರ್ತಾರೆ.
ಮತ್ತೊಂದು ಕಡೆಯಿಂದ ಆ ಭಾಗದ ಕೌನ್ಸಿಲರ್, ಕಾರ್ಪೊರೇಟರ್ ಆಗಿರುವಂತ ಗೌರಿ ಗುಪ್ತಾ ಅವರ ಗಂಡ ಆಗಿರುವಂತ Arjun Das Gupta. ಈ Arjun Das Gupta ಸಾಕಷ್ಟು ದಿನಗಳಿಂದ ವಿನೋದ್ ಮಿಶ್ರಾ ಕೆಲಸದಲ್ಲಿ ಮೂಗು ತೂರಿಸ್ತಾ ಇರ್ತಾರಂತೆ. ಅಂದ್ರೆ ASI ಕೆಲಸದಲ್ಲಿ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೂಗು ತೂರಿಸ್ತಾ ಇರ್ತಾರೆ. ಜೊತೆಗೆ ತಾನು ಹೇಳಿದಂತ ಕೆಲಸವನ್ನ ಮಾಡಬೇಕು ಅಂತ ಒತ್ತಡ ಹಾಕ್ತಿರ್ತಾರೆ. ಬೇರೆ ಬೇರೆ ರೀತಿಯಲ್ಲೂ ಕೂಡ ಅವರಿಬ್ಬರಿಗೆ ಹಿಂದಿನಿಂದಲೂ ಕೂಡ ಒಂದಷ್ಟು ಕ್ಲಾಶಸ್ ನಡೀತಾನೆ ಇರುತ್ತೆ. ಆದ್ರೆ ASI Vinod Mishra corporator ಗಂಡನ ಮಾತನ್ನ ಕೇಳೋದಕ್ಕೆ ರೆಡಿ ಇರಲಿಲ್ಲ. ಕಾರ್ಪೊರೇಟರ್ ಅಲ್ಲ, ಕಾರ್ಪೊರೇಟರ್ ಗಂಡನ ಮಾತನ್ನ ನಾನು ಯಾಕೆ ಕೇಳಬೇಕು ಎನ್ನುವ ರೀತಿಯಲ್ಲಿ ವಿನೋದ್ ಮಿಶ್ರಾ ಇರ್ತಾರೆ. ಇದರ ನಡುವೆ ಈ ಚರಂಡಿ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಡ್ರೈನೇಜ್ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಕ್ಲಾಶಸ್ ಆಗಿರುತ್ತೆ. ಜೊತೆಗೆ ASI ಆ ಡ್ರೈನೇಜ್ ನಿರ್ಮಾಣಕ್ಕೆ ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸಿರ್ತಾರೆ. ಅದಕ್ಕೆ ಸರಿಯಾದಂಥ ಕಾರಣ ಗೊತ್ತಾಗ್ತಿಲ್ಲ ಯಾಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂತ. ಅದರಿಂದ ಏನೋ ಸಮಸ್ಯೆ ಆಗುತ್ತೆ ಅಂತ ಹೇಳಿ ASI ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಆದ್ರೆ ಅದನ್ನ ಕೇಳೋದಕ್ಕೆ ಕಾರ್ಪೊರೇಟರ್ ಗಂಡ Arjun Das Gupta ರೆಡಿ ಇರಲಿಲ್ಲ. ಹೀಗಾಗಿ ಸ್ಟೇಷನ್ ಒಳಗಡೆ ಒಂದು ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿತ್ತು. ಇಬ್ಬರ ನಡುವೆ ಪದೇ ಪದೇ ಕ್ಲಾಶಸ್ ಆಗ್ತಾ ಇದೆ. ಜೊತೆಗೆ Arjun Das Gupta ಮಾತನ್ನ ASI ಕೇಳ್ತಾ ಇಲ್ಲ. ಪೊಲೀಸ್ ಅಧಿಕಾರಿಗಳು ಜನಪ್ರತಿನಿಧಿಗಳ ಮಾತನ್ನ ಕೇಳಬೇಕು ಎನ್ನುವ ರೀತಿಯಲ್ಲಿ ಒಂದು ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿತ್ತು. ಮೀಟಿಂಗ್ ನಡೀತಿರುತ್ತೆ ಸಮಾಧಾನವಾಗಿ, ಸಾಕಷ್ಟು ವಿಚಾರಗಳು ಕೂಡ ಪ್ರಸ್ತಾಪ ಆಗ್ತಿರುತ್ತೆ. ಅವರಿಬ್ಬರ ನಡುವೆ ಇರುವಂತಹ ಸಮಸ್ಯೆ ಏನು ಎತ್ತ ಹಾಗೆಲ್ಲ ಒಂದಷ್ಟು ವಿಚಾರ ಪ್ರಸ್ತಾಪ ಆಗ್ತಿರುತ್ತೆ. ಹೀಗಿರುವಂತಹ ಸಂದರ್ಭದಲ್ಲಿ ಕಾರ್ಪೊರೇಟರ್ ಗಂಡ ಬಿಜೆಪಿಯ ಪ್ರಮುಖ ನಾಯಕ Arjun Das Gupta, ಅಂದ್ರೆ ಮುಂದೆ MLA ಆಗಬಹುದು ಎನ್ನುವ ಮಟ್ಟಿಗೆ ಆ ಭಾಗದಲ್ಲಿ ಬಿಂಬಿತರಾಗಿದ್ದಾರೆ. Arjun Das Gupta ಇದಕ್ಕಿದ್ದ ಹಾಗೆ ವಾಯ್ಸ್ ರೈಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರಂತೆ. ASI Vinod ಮಿಶ್ರಾಗೆ ನಾನೊಬ್ಬ ಜನಪ್ರತಿನಿಧಿ, ನಾನೊಬ್ಬ ಲೀಡರ್, ಅದರಲ್ಲೂ ಕೂಡ ಆಡಳಿತದಲ್ಲಿ ಇರುವಂತಹ ಬಿಜೆಪಿಯ ಲೀಡರ್ ನಾನು, ಏನ ಬೇಕಾದ್ರೂ ಮಾಡುವಂಥ ತಾಕತ್ತು ನನಗಿದೆ, ನಿನ್ನನ್ನು ಕೆಲಸದಿಂದ ಕಿತ್ತು ಹಾಕಿಸಿ ಬಿಡ್ತೀನಿ, ನಿನ್ನ ಕೆಲಸದಿಂದ ತೆಗೆದು ಹಾಕಿ ಬಿಡ್ತೀನಿ, ಈ ರೀತಿಯಾಗಿ ಧಮಕಿ ಹಾಕ್ತಾನೆ ಇರ್ತಾರೆ. ಒಂದು ಹೆಜ್ಜೆ ಮುಂದೆ ಹೋಗಿ ನಿನ್ನ ಯೂನಿಫಾರ್ಮ್ ಅನ್ನು ಬಿಚ್ಚಿಸ್ಬಿಡ್ತೀನಿ, ನೀನು ಇದೇ ರೀತಿಯಾಗಿ ಪ್ರತಿಭಟನೆ ಮುಂದುವರಿಸಿದ್ರೆ ಅಥವಾ ವಿರೋಧವನ್ನು ವ್ಯಕ್ತಪಡಿಸಿದ್ರೆ ಅಥವಾ ನನ್ನ ಮಾತನ್ನ ಕೇಳಿಲ್ಲ ಅಂತಾದ್ರೆ ಎನ್ನುವ ರೀತಿಯಲ್ಲಿ ಆವಾಜನ್ನು ಹಾಕಿಬಿಡ್ತಾರೆ. ಒಂದಷ್ಟು ಹೊತ್ತುಗಳ ಕಾಲ ತಡ್ಕೊಳ್ತಾರೆ ASI Vinod Mishra. ಕೊನೆಗೆ ಅವರಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಯಾವ ಬಿಜೆಪಿ ನಾಯಕ ಯೂನಿಫಾರ್ಮ್ ಅನ್ನ ಬಿಚ್ಚಿಸ್ತೀನಿ ಅಂತ ಹೇಳಿ ರೋಪ್ ಹಾಕ್ತಾರೋ ತಕ್ಷಣವೇ ಅದೇ ಬಿಜೆಪಿ ನಾಯಕನ ಮುಂದೆ ಯೂನಿಫಾರ್ಮ್ ಅನ್ನ ಬಿಚ್ಚಿ ಎಸೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ನನಗೆ ಇಂತಹ ಕೆಲಸವೇ ಬೇಡ, ನಾನು ಬೇಕಾದ್ರೂ ಭಿಕ್ಷೆ ಬೇಡಿ ಬದುಕನ್ನ ಸಾಗಿಸ್ತೀನಿ, ಸ್ವಾಭಿಮಾನವನ್ನ ಬಿಟ್ಟು ನನಗೆ ಬದುಕೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ASI Vinod Mishra ಅಬ್ಬರಿಸೋಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಅವರು ಯಾವ ಪರಿಯಾಗಿ ಅಬ್ಬರಿಸಿಬಿಟ್ಟಿದ್ರು ಅಂದ್ರೆ ಅವರ BPಯು ಕೂಡ ರೈಸ್ ಆಗಿಬಿಡುತ್ತೆ. ತಕ್ಷಣವೇ ಅವರು ಕಂಟ್ರೋಲ್ ತಪ್ಪಿ ಬಿಡ್ತಾರೆ. ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸುವಂತ ಕೆಲಸವೂ ಕೂಡ ಆಗುತ್ತೆ. ಒಂದಷ್ಟು ದಿನಗಳ ಹಿಂದೆ ಈ ಘಟನೆ ನಡೆದಿರುತ್ತೆ. ಘಟನೆ ನಡೀತಾ ಇದ್ದ ಹಾಗೆ ಮೇಲಾಧಿಕಾರಿಗಳ ಗಮನಕ್ಕೂ ಕೂಡ ಬರುತ್ತೆ. ಮೇಲಾಧಿಕಾರಿಗಳು ASI Vinod Mishra ವಿರುದ್ಧವೇ ಕ್ರಮ ತೆಗೆದುಕೊಳ್ತಾರೆ. ವಿನೋದ್ ಮಿಶ್ರಾ ಸ್ಯಾಲರಿ ಹೈಕ್ ಅನ್ನ ತಡೆ ಹಿಡಿಯಲಾಗುತ್ತೆ. ಜೊತೆಗೆ ಬೇರೆ ರೀತಿಯಲ್ಲೂ ಕೂಡ ಅವರಿಗೆ ಪನಿಷ್ಮೆಂಟ್ ಅನ್ನ ವಿಧಿಸಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಭಾಗದ SP ಇದೀಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಿಂದ ASI Vinod Mishra BJP ನಾಯಕನ ವಿರುದ್ಧ ದೂರು ಕೊಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಂದ್ರೆ ಓರ್ವ ಜನಪ್ರತಿನಿಧಿಯಿಂದ ಕೆಲಸಕ್ಕೆ ಅಡ್ಡಿ ಅಥವಾ ಜನಪ್ರತಿನಿಧಿಯಿಂದ ಧಮಕಿ ಎನ್ನುವ ರೀತಿಯಲ್ಲಿ ದೂರು ಕೊಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಆದರೆ ವಿನೋದ್ ಮಿಶ್ರಾ ದೂರು ಕೊಡದ ರೀತಿಯಲ್ಲಿ ತಡೆ ಹಿಡಿಯಲಾಗುತ್ತೆ. ದೂರು ಕೊಡದ ರೀತಿಯಲ್ಲಿ ಅವರ ಮೇಲೆ ಒತ್ತಡವನ್ನು ಹೇರಲಾಗುತ್ತೆ. ಸದ್ಯ ವಿನೋದ್ ಮಿಶ್ರಾ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಆಯಿತು ಎನ್ನುವಂಥ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ನಾನು ಆ ಕ್ಷಣದಲ್ಲಿ ಆ ಪರಿಯಾದಂಥ ಆಕ್ರೋಶವನ್ನು ವ್ಯಕ್ತಪಡಿಸಬಾರ್ದಿತ್ತು ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಒತ್ತಡ ಜಾಸ್ತಿ ಆದಂಥ ಕಾರಣಕ್ಕಾಗಿ ಇದೀಗ ವಿನೋದ್ ಮಿಶ್ರಾ ಅವತ್ತೇನೋ ಅಬ್ಬರಿಸಿ ಆಕ್ರೋಶವನ್ನು ಹೊರಹಾಕಿದ್ರು, ಆದರೆ ಇದೀಗ ತಲೆಬಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಸದ್ಯ ಈ ಘಟನೆ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಕಾಂಗ್ರೆಸ್ನ ನಾಯಕರು, ಮಧ್ಯಪ್ರದೇಶದಲ್ಲಿ ಬಿಜೆಪಿ ಸರ್ಕಾರ ಇರೋದು, ಹೀಗಾಗಿ ಕಾಂಗ್ರೆಸ್ನ ನಾಯಕರು ಟ್ವೀಟ್ ಮಾಡಿ ನೋಡಿ ಮಧ್ಯಪ್ರದೇಶದಲ್ಲಿ ಎಂತಹ ಪರಿಸ್ಥಿತಿ ಇದೆ, ಪೊಲೀಸರ ಮೇಲೆ ಯಾವ ರೀತಿಯಾಗಿ ಒತ್ತಡವನ್ನು ಹೇರಲಾಗುತ್ತೆ ಅಥವಾ ಧಮಕಿಯನ್ನು ಹಾಕಲಾಗುತ್ತೆ ಎನ್ನುವ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರು ಬಿಜೆಪಿಯನ್ನು ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಅದಕ್ಕೆ ಬಿಜೆಪಿ ಕಡೆಯಿಂದಲೂ ಕೂಡ ಪ್ರತ್ಯುತ್ತರ ಬರ್ತಾ ಇದೆ. ಇನ್ನೊಂದು ಕಡೆಯಿಂದ ಈಗ ಯಾಕೆ CCTV footage leak ಆಯಿತು ಎನ್ನುವಂಥ ತನಿಖೆಯೂ ಕೂಡ ಆರಂಭ ಆಗಿದೆ. ಒಟ್ಟಾರೆಯಾಗಿ ಇದು ನಡೆದಂತಹ ಘಟನೆ, ಆದರೆ ಅದರ ಆಚೆಗೆ ಈಗ ಸಾಕಷ್ಟು ಚರ್ಚೆಯೂ ಕೂಡ ನಡೀತಾ ಇದೆ. ಅಂದ್ರೆ ಸರ್ಕಾರಿ ಅಧಿಕಾರಿಗಳ ಮೇಲೆ ರಾಜಕಾರಣಿಗಳಿಂದ ಯಾವ ರೀತಿಯಾದಂಥ ಒತ್ತಡ ಇರುತ್ತೆ, ಅಥವಾ ರಾಜಕಾರಣಿಗಳು ಸರ್ಕಾರಿ ಅಧಿಕಾರಿಗಳನ್ನು ಯಾವ ರೀತಿಯಾಗಿ ನಡೆಸ್ಕೊಳ್ತಾರೆ, ಹಾಗೆ ರಾಜಕಾರಣಿಗಳು ಸರ್ಕಾರಿ ಅಧಿಕಾರಿಗಳನ್ನ ತಮ್ಮ ಮನಸ್ಸಿಗೆ ಬಂದ ಹಾಗೆ ಕುಣಿಸ್ತಾರೆ ಎನ್ನುವ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಒಂದಷ್ಟು ಅಧಿಕಾರಿಗಳು ತಮ್ಮ ಕೆಲಸವನ್ನು ಉಳಿಸ್ಕೊಳ್ಬೇಕು ಎನ್ನುವಂಥ ಒತ್ತಡದಿಂದ ಅಥವಾ ಕುಟುಂಬ ಇರುವಂತಹ ಕಾರಣಕ್ಕಾಗಿ ಈ ರಾಜಕಾರಣಿಗಳ ಮಾತನ್ನ ಕೇಳಿಕೊಂಡು ಅವರ ತಾಳಕ್ಕೆ ತಕ್ಕ ಹಾಗೆ ಕುಣಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಎಲ್ರಿಗೂ ಕೂಡ ಆ ರೀತಿಯಾಗಿ ಅವರ ತಾಳಕ್ಕೆ ತಕ್ಕ ಹಾಗೆ ಕುಣಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಷ್ಟು ಮಂದಿಗೆ ಸ್ವಾಭಿಮಾನ ಇರುತ್ತೆ, ಅವರು ತಿರುಗೇಟನ್ನ ಕೊಡ್ತಾರೆ, ತಿರುಗಿ ಬೀಳ್ತಾರೆ. ತಿರುಗಿ ಬಿದ್ದಂಥ ಸಂದರ್ಭದಲ್ಲೂ ಕೂಡ ನಮ್ಮ ವ್ಯವಸ್ಥೆಯಲ್ಲಿ ಯಾವುದೇ ಪ್ರಯೋಜನವೂ ಕೂಡ ಆಗೋದಿಲ್ಲ. ಯಾವುದಾದ್ರೂ ಸರ್ಕಾರಿ ಅಧಿಕಾರಿ ತಿರುಗಿ ಬಿದ್ರು ಅಂತ ಇಟ್ಕೊಳ್ಳಿ ಜನಪ್ರತಿನಿಧಿಗಳ ವಿರುದ್ಧ, ಹಾಗೆ ಏನಾಗ್ಬಿಡುತ್ತೆ ಅಂದ್ರೆ ಆ ಸರ್ಕಾರಿ ಅಧಿಕಾರಿಗಳ ವಿರುದ್ಧವೇ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಅಶಿಸ್ತು ಅಥವಾ ಬೇರೆ ರೀತಿಯಲ್ಲಿ ವರ್ತನೆಯನ್ನು ತೋರ್ಬಿಟ್ರು ಹಾಗೆ ಹೀಗೆ ಅಂತೇಳಿ ಸರ್ಕಾರಿ ಅಧಿಕಾರಿಗಳ ವಿರುದ್ಧವೇ ಕ್ರಮ ತೆಗೆದುಕೊಳ್ಳಲಾಗುತ್ತೆ ನಮ್ಮ ವ್ಯವಸ್ಥೆಯಲ್ಲಿ. ಇಲ್ಲೂ ಕೂಡ ಅಷ್ಟೇ, ವಿನೋದ್ ಮಿಶ್ರಾ ವಿರುದ್ಧವೇ ಅಶಿಸ್ತು, ಯೂನಿಫಾರ್ಮ್ ಅನ್ನ ಹರಿದಾಕಿಬಿಟ್ರು ಎನ್ನುವ ಕಾರಣಕ್ಕಾಗಿ ಕ್ರಮವನ್ನು ತೆಗೆದುಕೊಳ್ಳಲಾಯಿತು. ಹೀಗಾಗಿ ಬಹುತೇಕ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಒಂದಷ್ಟು ಮಂದಿ ಸರ್ಕಾರಿ ಕೆಲಸಕ್ಕೆ ಬರುವಾಗ ಪ್ರಾಮಾಣಿಕರಾಗಿ ಬರ್ತಾರೆ ಅಥವಾ ಈ ಸಮಾಜಕ್ಕೆ ಏನಾದರೂ ಮಾಡಬೇಕು ಎನ್ನುವಂಥ ಮನಸ್ಥಿತಿಯಲ್ಲೇ ಬರ್ತಾರೆ. ಆದರೆ ಈ ವ್ಯವಸ್ಥೆ ಅವರನ್ನೂ ಕೂಡ ಭ್ರಷ್ಟರನ್ನಾಗಿ ಪರಿವರ್ತಿಸಿ ಬಿಡುತ್ತೆ, ಎಲ್ಲರ ತಾಳಕ್ಕೆ ತಕ್ಕ ಹಾಗೆ ಕುಣಿವಂತರಾಗಿ ಬದಲಿಸಿ ಬಿಡುತ್ತೆ. ಇದು ನಮ್ಮ ವ್ಯವಸ್ಥೆ, ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.